ಓಂ ಜ್ಞಾನಾನಂದಮಯಂ ದೈವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇತು ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಇದು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಇದು ಆ ಸಿಂಹರಾಶಿಯಲ್ಲಿ ಪ್ರವೇಶವಾಗಿ ಇರತಕ್ಕಂಥದ್ದು ಇರುತ್ತೆ. ಈಗ ಪ್ರಸ್ತುತವಾಗಿ ಕನ್ಯಾ ರಾಶಿಯಲ್ಲಿದ್ದಾನೆ. ಇಪ್ಪತ್ತನೇ ತಾರೀಕು ಮೇ ತಿಂಗಳು ಆ ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ಕೇತುವಿನ ತತ್ವ ಫೈರಿ ಎಲಿಮೆಂಟ್ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಮೋಕ್ಷ ತತ್ವ, ಮೋಕ್ಷಕಾರಕ ಅಂತ ಕೂಡ ನೋಡಿ. ಕೇತು ವಿಭಿನ್ನ ಪಾತ್ರಗಳನ್ನು ವಹಿಸುತ್ತೆ. ಕೇತು ಚಂದ್ರನ ಒಂದು ಏನು ಕಾರಕತ್ವ ಇದೆಯೋ ಅದೇ ಥರ ಕೇತುವನ ಕಾರಕತ್ವನೂ ಥರ ಅದೇ ಥರ ಇರ್ತಕ್ಕಂಥದ್ದು ಇರುತ್ತೆ. ಬದಲಾವಣೆ, ತುಂಬ ಬದಲಾವಣೆಗೆ, ಹಾಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ಕೆಲವೊಂದಲ್ಲಿ ಡಿಟ್ಯಾಚ್ಮೆಂಟನ್ನು ತರ್ತಕ್ಕಂಥದ್ದು, ಇವೆಲ್ಲ ಬೇರ್ಪಡುವಿಕೆ ತರ್ತಕ್ಕಂಥದ್ದು ಕೇತುವಿನ ಒಂದು ತತ್ವ. ರಾಹು ಡಿಸೈರ್ಗೆ ಕಾರಕ ಆದರೆ, ಅಂದರೆ ಆಸೆ ಆಕಾಂಕ್ಷೆಗೆ ಕಾರಕ ಆದರೆ, ಆ ಆಸೆ ಆಕಾಂಕ್ಷೆಗಳನ್ನು ಮುರಿತಕ್ಕಂಥದ್ದು ಕೇತುವಿನ ತತ್ವ. ಕೇತು ಕೂತಿರ್ತಕ್ಕಂಥ ಸ್ಥಾನಮಾನ ಈಗ ಬರ್ತಕ್ಕಂಥ ಮುಂಬರುವ ದಿನಗಳಲ್ಲಿ ಸಿಂಹರಾಶಿಯಲ್ಲಿ ಕೂತ್ಕೊಳ್ಳುತ್ತೆ. ಅಲ್ಲೂ ಫೈರಿ ಎಲಿಮೆಂಟ್. ಕೇತು ಪಂಚಮ ಸ್ಥಾನ ಅಂದರೆ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಪಂಚಮ ಸ್ಥಾನದಲ್ಲಿ ಕೂರ್ತದೆ. ಈ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕೇತು ಕೂತಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಜನಗಳಲ್ಲಿ ಭಯಭೀತಿ, ಆರೋಗ್ಯದಲ್ಲಿ ಸಮಸ್ಯೆಗಳು ಇವೆಲ್ಲವನ್ನ ನಾವು ನೋಡ್ಬೋದಾಗ್ತದೆ. ಆದರೆ ಇಲ್ಲಿ ಕೇತು ವೈಯಕ್ತಿಕ ಜಾತಕವನ್ನು ನಾವು ತಗೊಂಡಾಗ ಯಾವ ರಾಶಿ ಲಗ್ನದವರಿಗೆ ಯಾವ ಒಂದು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಅದು ಯಾವುದರಲ್ಲಿ ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಅದನ್ನು ನೋಡಬೇಕಾಗುತ್ತೆ. ಇಲ್ಲಿ ಸಿಂಹರಾಶಿಯಲ್ಲಿ ಬರ್ತಕ್ಕಂಥವು ಮಖ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರವನ್ನು ಬರ್ತದೆ. ಈ ಒಂದು ಸಂಚಿಕೆಯಲ್ಲಿ ನಾನು ಕೊಡ್ತಕ್ಕಂಥದ್ದು ಮೇಷರಾಶಿ ಮತ್ತು ವೃಷಭ ರಾಶಿ, ಅರ್ಥಾತ್ ಮೇಷಲಗ್ನ ಹಾಗೆ ವೃಷಭ ಲಗ್ನ. ನಿಮಗೆ ಲಗ್ನ ಗೊತ್ತಿದ್ದರೆ ನೋಡ್ಕೊಳ್ಳಿ, ಲಗ್ನ ಗೊತ್ತಿಲ್ಲ ಅಂದರೆ ರಾಶಿ ಆದರೆ ನೋಡ್ಕೊಳ್ಳಿ. ಮೇಷಲಗ್ನ ಹಾಗೆ ವೃಷಭ ಲಗ್ನದವರ ಕೇತುವಿನ ಪ್ರವೇಶ ಅಂತ ನೋಡಿದ್ವಿ. ಈ ಕೇತುವಿನ ಪ್ರವೇಶದಿಂದ ಯಾವ ರೀತಿಯಾದಂಥ ಪರಿಣಾಮ ಬೀರ್ತದೆ ನಿಮ್ಮ ದಶಾಭುಕ್ತಿಗಳಲ್ಲಿ, ಬಹಳ ಮುಖ್ಯವಾಗಿ ನೋಡ್ಕೊಳ್ಳಿ. ದಶಾಭುಕ್ತಿಗಳಲ್ಲಿ ಕೇತು ನಡೀತಾ ಇದ್ದರೆ ಭಾಳಷ್ಟು ಫಲದಾಯಕ. ಈ ಈ ಒಂದು ಬದಲಾವಣೆ ಅಂದರೆ transit ಅಂತ ಕರೆದ್ವಿ. ಆ ಟ್ರಾನ್ಸಿಟ್ಟು ಸರಿಸುಮಾರು ಇಲ್ಲಿ ಏನಾಗ್ತದೆ ಅಂದರೆ ನಮ್ಮ ಜಾತಕದಲ್ಲಿ ಈ ಒಂದು ಟ್ರಾನ್ಸಿಟ್ಟಲ್ಲಿ ಮೂವತ್ತು ಪರ್ಸೆಂಟ್ ಆಡಳಿತ ಮಾಡುತ್ತೆ. ಅದಕ್ಕೆ ಜಾತಕವನ್ನು ಸಹಿತವಾಗಿ ನಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ.
ನೋಡಿ, ಇಲ್ಲಿ ಮೇಷರಾಶಿ ಮೇಷಲಗ್ನಕ್ಕೆ ಕೇತುವಿನ ಪ್ರವೇಶ ಏನು ಕೊಡ್ತದೆ ಬಹಳ ಮುಖ್ಯವಾಗಿ ನೋಡ್ತಕ್ಕಂಥದ್ದು ನೋಡಬೇಕು. ಇಲ್ಲಿ ಕೇತು ಪಂಚಮ ಸ್ಥಾನದ ಫಲಗಳನ್ನು ಆಡಳಿತ ಮಾಡ್ತದಾಗ ಸೂರ್ಯನ ತತ್ವ, ಯಾಕೆಂದರೆ ಯಾವ ರಾಶಿಯಲ್ಲಿ ಕೂರುತ್ತೋ ಆ ರಾಶಿಯಲ್ಲಿ ಇಲ್ಲಿ ಪಂಚಮ ಸ್ಥಾನ ಮಕ್ಕಳು, ರಾಜಕೀಯ ವ್ಯವಸ್ಥೆ, ಹಾಗೆ ಆರೋಗ್ಯ ವ್ಯವಸ್ಥೆ, ಇವೆಲ್ಲವನ್ನು ನಾವು ನೋಡಬೇಕಾಗತ್ತೆ. ನಿಮ್ಮ ಡಿಸೈರ್, ಆಸೆ ಆಕಾಂಕ್ಷೆಗಳು. ಈ ಕೇತು ಈ ಪಂಚಮ ಸ್ಥಾನದಲ್ಲಿ ಕೂತಾಗ ಅಷ್ಟು ಉತ್ತಮದ ಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಮೇಷರಾಶಿ ಮೇಷಲಗ್ನಕ್ಕೆ ಮಕ್ಕಳೊಟ್ಟಿಗೆ ವ್ಯಾಜ್ಯಗಳಾಗ್ಬೋದು. ಅಲ್ಲಿ ಸೂರ್ಯನ ಸ್ಥಾನವನ್ನು ನಿಮ್ಮ ಜಾತಕದಲ್ಲಿ ನೋಡಬೇಕಾಗ್ತದೆ, ಕೇತುವಿನ ಸ್ಥಾನವನ್ನು ನೋಡಬೇಕಾಗ್ತದೆ. ಆಸೆಯ ಆಕಾಂಕ್ಷೆಗಳಲ್ಲಿ ಸಮಸ್ಯೆಗಳು ಬರಬಹುದು. ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ, ಕೆಲಸದಲ್ಲಿ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇಲ್ಲಿ ಕೇತು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮೇಷರಾಶಿ ಮೇಷಲಗ್ನದವರು ಏನಾದರೂ ಕೃಷಿಕರಾಗಿದ್ದು ಹಸು ಪಶು ಸಂಗೋಪನ ಅಂದ್ರೆ ಒಂದು ಪಶುವಲ್ಲಿ ನಿರತರಾಗಿದ್ದರೆ, ಸಂಗೋಪನ ನಿರತರಾಗಿದ್ದರೆ, ಪೆಟ್ ಅನಿಮಲ್ ಸಾ ಸಾಕೊಳ್ತಾ ಇದ್ದರೆ ಒಂದು ರೀತಿಯಾಗಿ ಸಾಂತ್ವನವನ್ನು ಸಿಗ್ತದೆ, ಒಂದಷ್ಟು ಒಳ್ಳೆಯದಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅದನ್ನು ಜಾತಕ ನೋಡಿ ನಿರ್ಣಯ ಮಾಡಬೇಕಾಗುತ್ತೆ. ಇಲ್ಲಿ ಪಂಚಮದಲ್ಲಿರ್ತ ಕೂತಿರ್ತಕ್ಕಂಥ ಕೇತು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಬುದ್ಧಿಯ ಮರ್ತೋಗ್ತಕ್ಕಂಥ ಸನ್ನಿವೇಶಗಳು, ಬುದ್ಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆಲಸ್ಯದಾಯಕವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡ್ತದೆ. ಇಲ್ಲಿ ಏನಾಗ್ತದೆ, ಅವಕಾಶಗಳನ್ನು ವಂಚಿತವನ್ನು ಮಾಡ್ತಕ್ಕಂಥದ್ದು. ರಾಜಕೀಯ ಪ್ರೇರಿತರಿಗೆ ಸ್ವಲ್ಪ ರಾಜಕೀಯ ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಮೊಟಕು ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇಲ್ಲಿ ಕೇತು ಸ್ವತಃ ತನ್ನ ನಕ್ಷತ್ರದಲ್ಲಿ ಕೂತಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಪಂಚಮ ಸ್ಥಾನದಲ್ಲಿ ಬರ್ತಕ್ಕಂಥ ವಿದ್ಯಮಾನಗಳು, ಬುದ್ಧಿ, ಹಾಗೆ ವಿದ್ಯಾಭ್ಯಾಸ, ಬಂಡವಾಳವಿಲ್ಲದ ಕೆಲಸಗಳು, ಇವೆಲ್ಲವೂ ಅಲ್ಲಿ ಮಾತ್ರ ನಿಮಗೆ ಯಶಸ್ಸು ಸಿಗ್ತದಿಲ್ಲ ಅಂದರೆ ಕಷ್ಟ ಆಗ್ತದೆ. ಹಾಗೆ ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಮಾರಕ ಸ್ಥಾನ ಎರಡು ಏಳು ಅಲ್ಲಿ ಕೂತ್ಕೊಂಡ್ರು ಸಹಿತವಾಗಿ ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಮದುವೆ ಅಡೆತಡೆಗಳು ಬರ್ತಕ್ಕಂಥದ್ದು ಇರ್ಬೋದು, ಪ್ರೀತಿಯ ಅಲ್ಲಿ ಪ್ರೀತಿಸಿದ್ದೆ ಮದುವೆ ಆಗ್ತಾ ಇಲ್ಲ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನ ತರ್ತದೆ ಮೇಷರಾಶಿ ಮೇಷಲಗ್ನಕ್ಕೆ. ಹಾಗೆ ಮಕ್ಕಳ ಪೂರ್ವ ಹಾಗೆ ಉತ್ತರ ಪಾಲ್ಗುಣಿ ನಕ್ಷತ್ರ ಸ್ವತಃ ತನ್ನ ನಕ್ಷತ್ರದಲ್ಲೇ ಅಂದರೆ ಸೂರ್ಯ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಆರೋಗ್ಯದ ವಿಚಾರವಾಗಿ ಎಚ್ಚರ. ಮಕ್ಕಳು ನಿಮ್ಮ ಮೇಲೆ ತಿರುಗಿ ಬೀಳ್ಬೋದು, ನಿಮ್ಮ ಆಸೆ ಆಕಾಂಕ್ಷೆಗಳಲ್ಲಿ ಸಮಸ್ಯೆಗಳು ಬರ್ಬೋದು, ಟ್ರೇಡಿಂಗ್ ವಿಚಾರದಲ್ಲಿದ್ದೀರಾ ಸ್ವಲ್ಪ ನಿಮಗೆ ಸಮಸ್ಯೆಗಳು ಬರ್ಬೋದು, ಡಿಟ್ಯಾಚ್ಮೆಂಟ್ ಕೊಡ್ಬೋದು, ಹಣಕಾಸಲ್ಲಿ ಸಮಸ್ಯೆ ಮಾಡ್ಬೋದು, ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಕೇತು ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕಾಗ್ತದೆ. ಗಣಪತಿ ಆರಾಧನೆಯನ್ನು ಮೇಷರಾಶಿ ಮೇಷಲಗ್ನದವರು ಮಾಡ್ಕೊಳ್ತಕ್ಕಂಥ ಅನಿವಾರ್ಯತೆ ಇದೆ. ಇವೆಲ್ಲ ವಿಚಾರಗಳನ್ನು ಸರಿಯಾಗಿ ಪರಾಮರ್ಶೆಯಾಗಿ ತಾವು ನೋಡ್ಕೋಬೇಕಾಗಿರ್ತಕ್ಕಂಥದ್ದಿದೆ. ಇಲ್ಲಿ ಗಣಪತಿಗೆ ಗರಿಕೆ ಹಾರವನ್ನು ಇಟ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ನೂರ ಎಂಟು ಬಾರಿ ಪ್ರತಿ ದಿವಸ ನೀವು ಪಠಣೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ.
ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡಿದಾಗ ಚತುರ್ಥ ಭಾವದಲ್ಲಿ ಕೇತು ಇದ್ದಾನೆ. ನೆಮ್ಮದಿಯ ಸ್ಥಾನ, ಮನೆಯ ಸ್ಥಾನ, ಮನೆ ನಿರ್ಮಾಣ ಮಾಡೋಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಶುಭ ಇರ್ತಕ್ಕಂಥದ್ದು ಇರುತ್ತೆ. ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಡೀಪಾಗಿ ಏನಾದರೂ ತಾಂತ್ರಿಕವಾಗಿರ್ತಕ್ಕಂಥ ವಿಚಾರಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಡೀಪ್ ಅನಾಲಿಸಿಸ್, ಪ್ರೊಫೆಸರ್ ಆ ಥರದ್ದೆಲ್ಲ ಒಂದಷ್ಟು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೊಡುತ್ತೆ. ಈ ಚತುರ್ಥ ಭಾವದಲ್ಲಿರ್ತಕ್ಕಂಥ ಕೇತು ಕೆಲವೊಂದು ಬಾರಿ ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಇನ್ಫೆಕ್ಷನ್ ಪ್ರಾಬ್ಲಮ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಇವೆಲ್ಲವನ್ನ ನೋಡ್ಕೋಬೇಕಾಗುತ್ತೆ, ಜಾತಕದಲ್ಲಿ ಸೇವಂತೆ ನೋಡ್ಕೋಬೇಕಾಗುತ್ತೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೇತು ವಿದ್ಯಾಸ್ಥಾನಕ್ಕೆ ಬದ್ದಿ ಬಂದಿರೋದ್ರಿಂದ ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಎಫರ್ಟನ್ನು ಹಾಕಿ ಓದಿದ್ರೆ ಮಾತ್ರ ಸಕ್ಸಸ್ ರೇಟ್ ಸಿಗುತ್ತೆ, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ಪುತ್ರ ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೂ ಸಹಿತವಾಗಿ ಇಲ್ಲಿ ಅಷ್ಟು ಉತ್ತಮತೆಯನ್ನು ಕೊಡೋದು ಕಷ್ಟ ಆಗ್ತದೆ. ಆದರೆ ಮನೆ ನಿರ್ಮಾಣ ಮಾಡ್ತಾ ಇದ್ದೀನಿ, ಜಮೀನು ಖರೀದಿ ಮಾಡ್ತಾ ಇದ್ದೀನಿ ಅಂದವ್ರಿಗೆ ಒಂದಷ್ಟು ಶುಭ ಫಲಗಳು, ಮತ್ತು ತಾವು ಏನಾದರೂ ಈ ಫಾರ್ಮಿಂಗಲ್ಲಿ ಫೀಲ್ಡಲ್ಲಿದ್ದವ್ರಿಗೆ ಒಂದು ಸ್ವಲ್ಪ ಶುಭ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಬರ್ತದೆ. ಸ್ವತಃ ಮಖ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಮನೆಯ ವಿಚಾರದಲ್ಲಿ ಸ್ವಲ್ಪ ತಲ್ಲೀನತೆ ಆಗ್ತದೆ. ಆದರೆ ಮನೆಯವರೊಟ್ಟಿಗಿನ ಸಂಬಂಧಗಳು ಬಿರುಕಾಗ್ಬೋದು. ಇದು ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಒಂದು ಕೇತು ಒಂದು ಕೊಟ್ಟರೆ ಒಂದರಲ್ಲಿ ಸಮಸ್ಯೆ ಮಾಡ್ತದೆ. ಹಾಗಾಗಿ ಇಲ್ಲಿ ಕೇತುವಿನ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಜೊತೆಗೆ ಇಲ್ಲಿ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ನಿಮಗೆ ಆರೋಗ್ಯದ ವಿಚಾರವಾಗಿ ಎಚ್ಚರವನ್ನು ತಗೊಳ್ಬೇಕಾಗ್ತದೆ. ಅಥವಾ ಏನಾದರೂ ಕೇಸ್ಗಳಿತ್ತು, ಕೋರ್ಟ್ ಕಚೇರಿ ವಿಚಾರದಲ್ಲಿತ್ತು, ಸ್ವಲ್ಪ ಮಟ್ಟಿಗೆ ನಿಮಗೆ ಜಯವನ್ನು ತರ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ಬೋದು. ಇಲ್ಲಿ ಕೇತು ಕೂತಿರ್ತಕ್ಕಂಥ ಸ್ಥಾನದಿಂದ ಸಪ್ತಮ ಸ್ಥಾನವನ್ನು ರಾಹುವಿನ ಸ್ಥಾನ ಅಂದರೆ ಅರ್ಥಾತ್ ದಶಮ ಸ್ಥಾನವನ್ನು ನೋಡ್ಬೋದು. ಅಲ್ಲಿ ಕೇತು ಕೆಲಸದ ಸ್ಥಳದಲ್ಲೂ ಸಹಿತವಾಗಿ ನಿಮಗೆ ನೆಮ್ಮದಿಯನ್ನು ಕಡಿಮೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ನೀವು ಇಲ್ಲಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗಿಲ್ಲಿ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಇದ್ದಾಗ ಕೇತು ನಿಮಗೆ ಕೇಂದ್ರಗತನಾಗಿರೋದ್ರಿಂದ ಒಂದು ರೀತಿಯಾಗಿ ನಿಮ್ಮ ಸಂಸ್ಥೆಗಳಲ್ಲಿ ತಾವು ಯಶಸ್ಸು ಕೀರ್ತಿಯನ್ನು ಪಡಿತಕ್ಕಂಥ ಕೇಪಬಿಲಿಟಿ ಬರ್ತದೆ. ಆದರೆ ಯಾವುದಕ್ಕನ ಒಂದಕ್ಕೆ ಮೋಕ್ಷವನ್ನು ಕೊಡ್ತದೆ. ಅದು ಎಲ್ಲ ವಿಚಾರಗಳನ್ನು ನಾವು ಬಹಳ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗ್ತದೆ. ಏನೇ ಆಗಲಿ ಕೇತು ಮೋಕ್ಷಕಾರಕ, ಡಿಟ್ಯಾಚ್ಮೆಂಟ್ ಕಾರಕ. ಆದರೆ ಪ್ರತಿಯೊಬ್ಬರೂ ಕೂಡ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ. ಗಣಪತಿ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ನಿಮ್ಮ ಜಾತಕದಲ್ಲಿ ತಾವು ಪರಾಮರ್ಶೆಗಳನ್ನು ಮಾಡ್ಕೊಳ್ಳಿ. ಕೇತು ಜಾತಕದಲ್ಲಿ ದಶಾಭುಕ್ತಿಗಳು ನಡೀತಾ ಇದೆಯಾ ನೋಡ್ಕೊಳ್ಳಿ. ಅಂತರ್ಭುಕ್ತಿಗಳಿದ್ದಾಗ ಅದರ ಪರಿಣಾಮ ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.